ನಮಸ್ಕಾರ ಬಂಧುಗಳೇ, ತುಮಕೂರಿಂದ ಚಂದ್ರು, ಸಮಾಜ ಸೇವಕರು. ಈ ದಿನ ರಂಗಭೂಮಿ ನಟರಾಜ ಶ್ರೀ ಎಚ್.ಆರ್. ರಂಗಪ್ಪ ಅಭಿನಂದನಾ ಸಮಿತಿ ಮತ್ತು ಶ್ರೀ ಮಾರುತಿ ಕಲಾ ಸಂಘ, ಹಳೆ ಮಾರ್ಕೆಟ್ ಚೌಕ, ತುಮಕೂರು ಈ ಕಲಾವಿದರಿಂದ ಶ್ರೀಕೃಷ್ಣ ಸಂಧಾನ ಭಗವದ್ಗೀತೆ ಪೌರಾಣಿಕ ನಾಟಕ ಪ್ರದರ್ಶನ. ಇದರ ಜೊತೆಗೆ ರಜತ ಮಹೋತ್ಸವ, ರಜತ ಕಿರೀಟ ಭಾಜನರು ಶ್ರೀ ಎಚ್.ಆರ್. ರಂಗಪ್ಪನವರು, ಹಿರಿಯ ರಂಗಭೂಮಿ ಕಲಾವಿದರು, ಹೆಗ್ಗೆರೆ, ತುಮಕೂರು. ಇವರಿಗೂ ಕೂಡ ನಮ್ಮ ಕಡೆಯಿಂದ ಅಭಿನಂದನೆಗಳು ಹಾಗೂ ಧನ್ಯವಾದಗಳು. ಮಾಡಲಿ, ಹಿರಿಯರು, ಕಲಾವಿದರು ಎಲ್ಲ ನಾಟಕದಲ್ಲಿ ಪ್ರದರ್ಶನಗಳು ಹೆಚ್ಚಿಗೆ ಮಾಡಿರ್ತಾರೆ. ಅದರಿಂದ ಅವ್ರಿಗೆ ಮಾಡ್ತಾರೆ, ಜನ ಗುರುತಿಸಿರ್ತಾರಲ್ವಾ, ಅದರಿಂದ ಮಾಡ್ತಾರೆ, ತೊಂದರೆ ಇಲ್ಲ. ಮಾಡಿ, ದೇವ್ರು ಒಳ್ಳೇದು ಮಾಡಲಿ ಅವರಿಗೆ. ಇವತ್ತು ಭಾನುವಾರ ಚೆನ್ನಾಗಿ ಆಗ್ತಾ ಇದೆ ಕಾರ್ಯಕ್ರಮ. ಜೊತೆಗೆ ಇವತ್ತು ಕಾರ್ಯಕ್ರಮ ತುಂಬ ಚೆನ್ನಾಗಿ ಮಾಡ್ತಾಯಿದ್ದಾರೆ. ಜನನೂ ಕೂಡ ಯಾವಾಗಲೂ ಇದ್ದೇ ಇರ್ತಾರೆ ಬಿಡಿ. ಪ್ರತಿ ಭಾನುವಾರ ಏನು ಕಾರ್ಯಕ್ರಮ ಫ್ಲೆಕ್ಸ್ ನೋಡ್ಕೊಂಡು ಹೋಗೋರು ಬರೋರು ಜನ ಇದ್ದೇ ಇರ್ತಾರೆ. ಅಟೆಂಡ್ ಮಾಡಲಿಕ್ಕೆ ಜನಗಳು ತುಂಬ ಕಾತರದಲ್ಲಿರ್ತಾರೆ. ರಾಜ್ಯದಲ್ಲಾಗ್ಬೋದು, ದೇಶದಲ್ಲಾಗ್ಬೋದು, ನಮ್ಮ ತುಮಕೂರು ರಂಗಭೂಮಿಯಲ್ಲಿ ಮೊದಲನೇ ಸ್ಥಾನ, ಕಲ್ಪತರು ಸ್ಥಾನ ಎಲ್ಲದರಲ್ಲೂ ಕೂಡ ಪ್ರಥಮ ಸ್ಥಾನದಲ್ಲಿದೆ. ಆದ್ದರಿಂದ ತುಮಕೂರಿಗೆ, ತುಮಕೂರು ಜಿಲ್ಲೆಗೆ ಒಳ್ಳೆಯ ಹೆಸರಿದೆ. ಆದ್ದರಿಂದ ಕಾರ್ಯಕ್ರಮಗಳು ಚೆನ್ನಾಗಿ ಆಗ್ತಾ ಇರ್ತವೆ, ತೊಂದರೆ ಇಲ್ಲ. ಚೆನ್ನಾಗಾಗಲಿ ಅನ್ನೋದೇ ನಮ್ಮ ಆಸೆ. ಚೆನ್ನಾಗಿ ಆಗ್ತಾ ಇದೆ. ಎಲ್ಲ ಎಲ್ಲ ಹಾಕಿದ್ದಾರೆ. ಮುಂದಿನ ಡೇಟಲ್ಲೂ ಕೂಡ ಹಾಕ್ಬಿಟ್ಟಿದ್ದಾರೆ. ನೆಕ್ಸ್ಟು ಸಂಡೇ ಯಾವಾಗಿದೆಯೋ ಭಾನುವಾರ, ಅವತ್ತು ಕೂಡ ಕಾರ್ಯಕ್ರಮ ಮುನ್ನೋಟ ತೋರಿಸ್ಬಿಡ್ತಾರೆ. ಇಲ್ಲಿ ಫ್ಲೆಕ್ಸಲ್ಲೇ ತೋರಿಸ್ಬಿಡ್ತಾರೆ ನಮ್ಮ ಕಲಾವಿದರು. ನಾನು ಕೂಡ ಕಲಾವಿದನೇ. ಟೈಮ್ ಅಡ್ಜಸ್ಟ್ ಮಾಡ್ಕೊಂಡು ಯಾವಾಗಲಾರು 1 ಗಂಟೆ, 2 ಗಂಟೆ ಎಲ್ಲೋ ಕಾಲ ಕಳೆಯೋ ಬದಲು ಈ ನಮ್ಮ ರಂಗ ಸಜ್ಜಿಕೆಯಲ್ಲಿ ನಾನು ಕೂಡ 2 ಗಂಟೆ ಸಮಯವನ್ನು ಕೊಟ್ಟು ಹೋಗ್ತಾ ಇರ್ತೀನಿ. ನಮಸ್ಕಾರ ಬಂಧುಗಳೇ, ಜೈ ಕರ್ನಾಟಕ, ಜೈ ಭಾರತ.